Garuda Express, an international courier service.
ಆತ್ಮೀಯರೇ ನಮಸ್ಕಾರ. ನಾಳೆ ಶನಿವಾರ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಹದಿನೇಳು akshaya tritiya. Hindu ಧರ್ಮದಲ್ಲಿ ಈ ಅಕ್ಷಯ ತೃತೀಯಕ್ಕೆ ವಿಶೇಷವಾದ ಮಹತ್ವ ಇದೆ. ನಾಲ್ಕು ಯುಗಗಳಾದ ಸತ್ಯ, ತ್ರೇತ, ದ್ವಾಪರ ಹಾಗೂ ಕಲಿಯುಗಗಳಲ್ಲಿ ಸತ್ಯ ಅಥವಾ ಕೃತಯುಗ ಪ್ರಾರಂಭವಾಗಿದ್ದು akshaya tritiya ದಿನದಂದೇ. ಇನ್ನು ವೇದವ್ಯಾಸರು ಮಹಾಭಾರತವನ್ನ ರಚಿಸಿರುವ ಸಂದರ್ಭದಲ್ಲಿ ಅವರಿಗೆ ಸಹಾಯಕನಾಗಿ ವಿಘ್ನ ವಿನಾಯಕನು ನೆರವಾಗಿದ್ದು akshaya tritiya ದಿನದಂದೇ. ಇನ್ನು ಮೂರನೇದಾಗಿ ಭಗೀರಥನ ಪ್ರಯತ್ನದಿಂದ ಗಂಗಾವತರಣವಾಗಿದ್ದು, ಅಂದ್ರೆ ಶಿವನ ಜಟೆಯಿಂದ ಗಂಗೆ ಭೂಮಿಗಿಳಿದಿದ್ದು akshaya tritiya ದಿನದಂದೇ. ದಶಾವತಾರಗಳಲ್ಲಿ ಒಂದಾದ ಪರಶುರಾಮ ಅವತಾರ ಪ್ರಾರಂಭವಾಗಿದ್ದು akshaya tritiya ದಿನದಂದೇ. ಇನ್ನು ಸಂಪತ್ತಿನ ಒಡೆಯ ಮತ್ತು ಯಕ್ಷರ ರಾಜ ಕುಬೇರನಿಗೆ ನಿಧಿ ಸಂಪತ್ತು ದೊರೆತಿದ್ದು akshaya tritiya ದಿನದಂದೇ. ಕುಚೇಲನಿಗೆ ಗೆಳೆಯ ಶ್ರೀಕೃಷ್ಣನಿಂದ ಅನುಗ್ರಹ ಪ್ರಾಪ್ತಿಯಾಗಿದ್ದು ಕೂಡ akshaya tritiya ದಿನದಂದೇ. ಇನ್ನು ಅಮೃತ ಪ್ರಾಪ್ತಿಗಾಗಿ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡುತ್ತಿದ್ದ ವೇಳೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಹುಟ್ಟಿದ್ದು ಕೂಡ akshaya tritiya ದಿನದಂದೇ. ದುಶ್ಯಾಸನನು ದ್ರೌಪದಿಯ ವಸ್ತ್ರಾಪಹರಣ ಮಾಡುತ್ತಿದ್ದ ವೇಳೆಯಲ್ಲಿ ಶ್ರೀಕೃಷ್ಣನು ಆಕೆಯ ಮಾನವನ್ನು ವಸ್ತ್ರ ನೀಡುವುದರ ಮೂಲಕ ಕಾಪಾಡಿದ್ದು akshaya tritiya ದಿನದಂದೇ. ಇನ್ನು ಈ akshaya tritiya ದಿನದ ಬಗ್ಗೆ ಸಾಕಷ್ಟು ಪುರಾಣದ ಸಂಗತಿಗಳಾದರೆ ನಾವಿರುವ ಕಲಿಯುಗದಲ್ಲಿ ಈ ಕೆಳಗಿನ ಸಂಗತಿಗಳು ಹೀಗಿವೆ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಬಳಿ ಇರುವ ಸಿಂಹಾದ್ರಿ ಅಥವಾ ಸಿಂಹಾಚಲ ದೇವಾಲಯದಲ್ಲಿ ಹಿರಣ್ಯಕಶಿಪವನ್ನ ಮಹಾವಿಷ್ಣುವು ನರಸಿಂಹ ಅವತಾರದಲ್ಲಿ ಸಂಹರಿಸಿದ ಸ್ಥಳ ಇದು. ವರ್ಷದ ಮುನ್ನೂರ ಅರವತ್ನಾಲ್ಕು ದಿನಗಳ ಕಾಲವೂ ಮೂಲ ವಿರಾಟು ದೇವರಾದ ನರಸಿಂಹಸ್ವಾಮಿಯ ಮುಖಕ್ಕೆ ಚಂದನದಿಂದ ಮರೆ ಮಾಡಿರುತ್ತಾರೆ. ಕಾರಣ ನರಸಿಂಹಸ್ವಾಮಿಯ ಅತಿ ಉಗ್ರ ಸ್ವರೂಪ ಮೂರ್ತಿಯನ್ನ ನೋಡಲು ಆಗುವುದಿಲ್ಲ ಎಂದು. ಆದರೆ akshaya tritiya ದಿನದಂದು ಮಾತ್ರ ದೇವರ ಮುಖವನ್ನ ಚಂದನದಿಂದ ಮರೆಮಾಚದೆ ನೈಜ ದರ್ಶನಕ್ಕೆ ಅವಕಾಶವಿರುತ್ತದೆ. ಹೀಗಾಗಿ ಅಂದು ಬಹುತೇಕ ಆಂಧ್ರ ಹಾಗೂ ಇನ್ನಿತರ ಭಾಗದ ಜನರು ಶ್ರೀ ನರಸಿಂಹದೇವರನ್ನ ದರ್ಶಿಸಲು ನೆರೆದಿರುತ್ತಾರೆ. akshaya tritiya ದಿನದಂದು ತಮ್ಮ ಸಾಮರ್ಥ್ಯಾನುಸಾರ ಹೋಮವನ್ನ ನೆರವೇರಿಸಿದಲ್ಲಿ ಅಥವಾ ಸಾರ್ವಜನಿಕವಾಗಿ ಹೋಮ ಆಯೋಜಿಸಿದ ಸ್ಥಳದಲ್ಲಿ ಭಾಗವಹಿಸಿದರೆ ಅಶ್ವಮೇಧ ಯಾಗದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಇನ್ನು akshaya tritiya ದಿನದಂದು ತಮ್ಮ ಶಕ್ತ್ಯಾನುಸಾರ ಯಾವುದೇ ಹೊಸ ವಸ್ತುಗಳನ್ನ ಖರೀದಿಸಬಹುದಾಗಿದೆ. ಧನಿಕರು ಮತ್ತು ಅನುಕೂಲಸ್ಥರು ಚಿನ್ನವನ್ನೇ ಖರೀದಿಸಬಹುದು, ಆದರೆ ಕಡ್ಡಾಯವೇನೂ ಇಲ್ಲ. ಏನು ಬೇಡವೆಂದರೂ ಅಡಿಗೆಗೆ ಬಳಸುವ ಉಪ್ಪಿನ ಪ್ಯಾಕೆಟ್ ಅನ್ನಾದರೂ ಖರೀದಿಸಿದರೆ ಚಿನ್ನವನ್ನ ಖರೀದಿಸಿದ ಫಲವೇ ಪ್ರಾಪ್ತಿಯಾಗುತ್ತದೆ. akshaya tritiya ದಿನದ ಇಡೀ ದಿನ ಪ್ರತಿಯೊಂದು ಘಳಿಗೆಯೂ ಶುಭ ಮುಹೂರ್ತದೇ ಆಗಿರುತ್ತದೆ. ಆದ್ದರಿಂದ ಅಂದು ಮಾತ್ರ ಯಾವುದೇ ರಾಹುಕಾಲ, ಗುಳಿಕಾ ಕಾಲ ಅಥವಾ ಇನ್ಯಾವುದೇ ಅಶುಭ ಕಾಲದ ಮಹತ್ವ ಇರೋದಿಲ್ಲ. ಇನ್ನು ಇದುವರೆಗೆ ತಿಳಿಸಿದ ವಿಷಯಗಳು akshaya tritiya ದಿನದ ಮಹತ್ವವನ್ನ ಪಡೆದುಕೊಂಡಿವೆ. ಅದು ಬಿಟ್ಟು ಕೇವಲ ಚಿನ್ನವನ್ನ ಖರೀದಿಸಿದರೆ ಮಾತ್ರ akshaya tritiya ದಿನದ ಫಲ ಪ್ರಾಪ್ತಿಯನ್ನು ನಂಬುವುದಕ್ಕೆ ಯಾವುದೇ ತರಹದ ಶಾಸ್ತ್ರ ಆಧಾರವಿಲ್ಲ. ಹೀಗಾಗಿ ಅಕ್ಷಯ ತೃತೀಯದ ದಿನದ ಮಹತ್ವವನ್ನ ಅರಿತುಕೊಂಡು ನಾವು ನಮ್ಮ ದಿನವನ್ನ ಕಳೆದಲ್ಲಿ ಅಕ್ಷಯವಾದ ಸುಖ ಸಂಪತ್ತು ನಮ್ಮದಾಗುತ್ತದೆ. ಲೋಕ ಸಮಸ್ತ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV kannadaವನ್ನು ಸಬ್ಸ್ಕ್ರೈಬ್ ಮಾಡಿ.